ಈ ಕಡೆ ಹೋಗು, ಕಾಣಲ್ಲ ಸ್ವಲ್ಪ. ಏ ಇವ ಭೀಮ್ ಸರಿ ಆತ.
ಅಣ್ಣ ಜಗೋಣ, ಈಗ
ಹಾ,
ಅಣ್ಣ ಮಾತಾಡ.
ಈ ಕಡೆ ಬಾರೋ, ಈ ಕಡೆ ಬಾ, ಮುಂದೆ ಬಾ. ತಡ್ರಿ, ಮಾತಾಡ್ಬೇಡ್ರಿ.
ಈಗ ನಾವು ಅಲ್ಲಿ ಹೋಗಿ
ಒಂದ್ ನಿಮಿಷ.
ನಾವು ಬೆಂಗಳೂರಾಗ ಹೋಗಿ ಎಲ್ಲರೂ ಕೂತಿದ್ದೇವಲ್ರಿ ಟೇಬಲ್ದಾಗ. ಅವಾಗ ನಾವು ಕ್ಯಾಮ್ರಾ ಓಪನ್ ಮಾಡಿದ್ದೆವು. ನಮ್ ಕ್ಯಾಮ್ರಾ ಬಂದ್ ಮಾಡತ್ ಹೇಳಿದ್ರು. ಹೇಳ್ಯಾರೇನಿಲ್ರಿ? ಸರಿ, ಅದಾದ್ಮೇಲೆ ಈಗ ಅವರೇ ಒಂದು ರೆಕಾರ್ಡಿಂಗ್ ಮಾಡಿ ಹಾಕ್ಯಾರ. ಈಗ ಇವತ್ತು ಹಾಕ್ಯಾರದು ಏನಂತ ಹಾಕ್ಯಾರ, ನಾವು ಬೆಂಗಳೂರದಾಗ ಮೀಟಿಂಗ್ ಮಾಡಿ ಹೇಳಿ ವಾಪಸ್ ಕಳ್ಸಿದ್ದೆವು. ಅವರೇ ವಕೀಲರು
ಈಗ ಮುತ್ಯಾರ
ಕಳ್ಸ್ಯಾರ. ಇನ್ನೊಂದು ಅಲ್ಲಿ ಒಂದು ರೆಕಾರ್ಡಿಂಗ್ ತೋರ್ಸ್ಯಾರ ನಮ್ಗೆ ಎಲ್ಲರಿಗೆ. ವಕೀಲರ ಸಂಗಟ ಮಾತಾಡಿದ್ದು 70 ಲಕ್ಷಕ್ಕ ಅಶೋಕಣ್ಣ 70 ಲಕ್ಷ ನೀ ಕೊಟ್ಟೆ, ನಾ ಕೇಸ್ ವಾಪಸ್ ತಗೋತೀನಿ ಅಂತ ವಕೀಲರು ಅಂದಾರಲ್ರಿ? ಹಾ, ಅಂದಾರಲ್ರಿ. ಈಗ ಆ ರೆಕಾರ್ಡಿಂಗ್, ಆಡಿಯೋ ರೆಕಾರ್ಡಿಂಗ್ ಬಿಡ್ಬೇಕು ಅದ ವಿಡಿಯೋ ಸಂಗಟ.
ಬರ್ಬೇಕಿಲ್ಲ. ಧ್ಯಾನ್ ಪ್ರಕಾಶ್ ಸ್ವಾಮಿಗಳಿಗೆ ದಯವಿಟ್ಟು ಹೇಳದ್ರಿ ಮತ್ತೆ ಇವತ್ತಿನ ದಿನ ವಿಜಯಪುರದ ನಾ ಇಲ್ಲಿರೋದು ಜೇರು ತಾಲೂಕು ಗುಲ್ಬರ್ಗ ಡಿಸ್ಟಿಕ್ ಮನುಷ್ಯ. ನಾನು ಇರೋದು ಬಿಜಾಪುರದಲ್ಲಿ ಇರ್ತೀನಿ ರೀ. ಮತ್ತೆ ನಾನು ಗಮನ ಹಾಕಿದ್ದು ಡೆಮೋನೇಷನ್ ಅದ ಏನೂ ಇದ್ದಿದ್ದಿಲ್ಲ. ನೀವು ನಾನು ನಿನ್ನೆ ಬೈದಿರಿ, ನಾನು ಗಮನ ತರ್ಬೇಕಂತ ಮತ್ತೆ ಈಗ ಹೇಳತ್ತೀನಿ. ಇದೆಲ್ಲ ನಾನು ಕುಟುಂಬ್ರಿ. ಈಗ ಅಶೋಕ್ ಮನಗುಳಿ ಅವ್ರಿ ಬೆಂಗಳೂರಿಗೆ ಏನು ಕರೆದಿರಲ್ಲ, ಎಲ್ಲರೂ ಹೋಗಿ ಬಂದಾರ. ನಿಮ್ಮ ನಿನ್ನೆ ನಿಮ್ಮ ಫೋನೇ ಮಾಡ್ರಿ ಅಂದಿರಲ್ಲ. ಮತ್ತೆ ನೀವು ದಯವಿಟ್ಟು ಮುತ್ತರಿಗೆ ನಿಮ್ಗೆ ಏನು ಹೇಳೋದಂದ್ರೆ, ನಾ ಇನ್ನೂವರೆಗೆ ನಾ ಯಾರಿಗೆ ಕೈ ಬಿದ್ದಿಲ್ಲ. ಒಂದು ಬಿದ್ದದ ಬಾಬಾ ಸಾರ್ ಕಾಲ್ ಬಿದ್ದೀನಿ, ಬಿದ್ರೆ ಹಡ್ತಾ ಐತೆ ಕಾಲ್ ಬಿದ್ದೀನಿ, ಯಾವನಿಗೆ ಕೈ ಮುಗ್ದಿಲ್ಲ. ನಾ ಈ ನನ್ನ ತಾಯಿ ತಂದೆ ಅಂದ್ರೆ ನಾ ಹಿರಿಯರ ಮುತ್ತರಿ ನಿಮ್ಮ ಕೈ ಮುಗಿಲತ್ತೀನಿ. ಈ ಜಾಗಕ್ಕೆ ನೀವು ಬರ್ಬೇಕು. 2 ದಿನದ ಪ್ರಕಾಶ್ ಜ್ಞಾನಗಳು ಮುತ್ತರು ಬಂದು ಇವರಿಗೆಲ್ಲ ಅದು ನಮಗೆ ಈ ನ್ಯಾಯ ಇಸ್ಕೊಡ್ಬೇಕು. ಪ್ರಕಾಶ್ ಅನ್ನೋರು ಅದಾರ ಇಲ್ಲಿ. ನಿನ್ನ ನಿಮ್ಮ ಮುಂದೆ ಏನು ಹೇಳ್ಯಾರ ಅಂದಿರಲ್ಲ, ಇಲ್ಲಿ ಹೇಳ್ತಾರೆ ಕೇಳ್ರಿ. ಮತ್ತೆ ಈಗ ಒಂದು ಸೋಷಿಯಲ್ ಮೀಡಿಯಾದಾಗ ಒಂದು ಅವ್ರು ಅವತ್ತಿನ ದಿನ ಬೆಂಗಳೂರಿಗೆ ಹೋದಾಗ ಒಂದು ಮೆನ್ಷನ್ ಮಾಡ್ರಲ್ಲ, ಅಲ್ಲಿ ಒಬ್ಬ ವಕೀಲ 75 ಲಕ್ಷ ಮಾತಾಡಿದ ಅವ್ರ ಕಡೆ ಒಂದು ರೆಕಾರ್ಡಿಂಗ್ ಅದ್ರ ಅದು ರೆಕಾರ್ಡ ನಮಗೆ ಬಿಡ್ಬೇಕು. ಒಂದನೇದು ನೀವು ಎರಡೇ ಎರಡು ದಿನದಾಗ ಮತ್ತೆ ಇದು ಇಲ್ಲಿ ಸಾಲಿ ಕಲಿಯೋ ಮಕ್ಕಳದವ್ರಿ, ಒಬ್ರು ಅಜ್ಜಿ ಅದಾರ, ಫುಲ್ ಸೀರಿಯಸ್ ಅದಾರ, ದವಾಖಾನೆ ಹತ್ತ ಬರ್ಲಾತದ, ಗೋಳ್ ನಡ್ದದ್ರಿ. ದಯವಿಟ್ಟು ನೀವು 2 ದಿನ ಹೇಳಿದಿರಿ ನಮಗೆ, ನೀವು ಎಷ್ಟು ಆದಟ್ಟು ಬೇಗ ಬರ್ತೀನಿ ಅಂತ ಹೇಳ್ತಿರಲ್ಲ, ನಾನು ದಯವಿಟ್ಟು ನೀವು ಬರ್ಬೇಕಂತೇಳಿ ಈ ಇವ್ರ ಪರವಾಗಿ ನಾನು ನಿಮ್ಮ ಕೈ ಮುಗಿದು ಬೇಡ್ಕೊತಾ ಇದ್ದೀನಿ. ಈಗ ಬಿಡೋಪಿ ಸಾಕು. ಮನ್ಯಾಗ ಒಬ್ಬ ಅಣ್ಣವ್ರು ಬಂದ್ರು ಕೊಡ್ತೀನಿ ಅಂತ ಹೇಳೋದಾರಲ್ಲ, ನಾ ಹೇಳಲ್ಲ. ನಿಮ್ಗೆ ಹೊಟ್ಟೆ ಹಾದಿ ಬಂದಿರಲ್ಲ, ಇಲ್ಲಿ ನ್ಯಾಯ ಗೆದ್ದಿಲ್ಲ ನಾವು. ಅದೇ ಜಾಗನೇ ಬೇಕಂತ ಕೇಳಮ್ಮ, ಅಲ್ಲೇ ಹೋಗಂಬ್ರಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಏ ಅಣ್ಣ, ಏವ ಇಲ್ಲ ನಾವು
ಭೀಮೋಣ.
ಹೊಟ್ಟೆ ಕಣ್ಣೀರ್ ಹಾಕಂಗಿಲ್ಲ. ಈಗ ಹಾಕಿರಲ್ಲ ಇದೇ ಹೊಟ್ಟೆ ಕಣ್ಣೀರ್ ಹಾಕಂಗಿಲ್ಲ. ನಿಮ್ ಉದಾಹರಣೆ ಯಾಕೆ ಹೇಳಿನಿ, ಅಟ್ಟ ಸಂಘ ಕೊಟ್ಟರೆ ಬಾಬಾ ಸಾಹೇಬ್ ಕಣ್ಣೀರ್ ಹಾಕಿರ್ ಒಂದಿನ. ಅದೇ ತರ ನೀವು ತಾಕತ್ತದಿಲ್ಲ ಅದಿಲ್ಲ. ಅದೇ ಸುಳ್ಳು ಮಕ್ಕಳು ಇದ್ರೆ ಅದೇ ಜಾಗ ಎಲ್ಲ ಕಾನೂನು ದೃಷ್ಟಿ ಒಳಗೆ ಹೊಳೆ ಅಣ್ಣ. ಈಗ ನಿಮ್ಗೆ ಯಾರೇ ಇಲ್ಲಿದ ಒತ್ತಾಣೆ ಕೊಟ್ಟಿರು, ಏನೇನು ಕೊಟ್ಟರು, ನಿಮ್ಗೆ ಯಾರೇ ದಮನಿಕ್ ಮಾಡಿದ್ರು, ನಿಮ್ ಯಾವ್ಯಾವ ಕರೆಗಳು ಬೆದರಿಕೆರೆಗಳು ಬಂದು ಇಡೀ ಹೊಟ್ಟೆ ಬಗ್ಸಂಗಿಲ್ಲ. ಬಟ್ಟ ನೇರವಾಗಿ ಅಶೋಕ್ ಟಾರ್ಗೆಟ್ ಅಶೋಕ್ ಮನಗೂಳಿ. ಈ ಬಿಲ್ಡಿಂಗ್ ಕೆಡಲಕ್ಕ ಅಶೋಕ್ ಮನಗುಳಿನೇ ಕಾರಣ. ನಾನು ನೇರವಾಗಿ ಆರೋಪ ಮಾಡಕ್ ನಾ ಕಾನೂನು ದೃಷ್ಟಿ ಒಳಗೆ ನೋಡಿನಿ, ಅಶೋಕ್ ಮನಗುಳಿ ಕಾಣ್ಲತ್ತ.
ಅಲ್ಲಣ್ಣ, ಈಗ ನಾವು 3 ತಿಂಗಳು ಅವ್ರ ಮನೆಗೆ ಇದೀವಿ.
ಹಾ ಹಾ ಮತ್ತೆ ಈಗ ಯಾಕೆ ಕೆಡಲ್ಲ?
ಉಳಿಸೋತೀವಿ ಅಂದರು. ಉಳಿಸ್ತೀವಿ, ಉಳಿಸಿಲ್ಲ. ಮತ್ತೆ ಟಾರ್ಗೆಟ್ ಅವನಿಗೆ.
ಹಾ, ಅವನೇ ಇಲ್ಲ, ಅವನೇ ಅದಾನಿಲ್ಲ.
ಅಲ್ಲ ಅಣ್ಣ, ಅವ್ರ ಮನಿ ದೇವ್ರಾಣಿ ಮಾಡ್ತಾನು.
ಅವ ಈಗ
ಬರ್ವಚ್ಚ ನಮ್ಗೆ ಉಳಿತಾವ ಇಲ್ಲ.
ಹಾ ನಾ ಇನ್ನೊಂದು ನಾ ದೇವ್ರ
ಅವ ಮಾಲಕ್ ಕೇಳಲ್ಲಪ್ಪ, ನೀವು ಏನ್ರಿ ಮಾಡ್ರಿ ಅಂದ್ರೆ ನಾವು ಅದು ಮಾಡ್ಕೊಳಕ್ ನಾವು ತಯಾರಿದ್ದೇವು.
ಹಾ
ನಮ್ಮಲ್ಲಿ ಇತ್ತದು ಮಾಡ್ಕೊಂಡ್ ಬರ್ಬೇಕಂತ ಹೋಗಿವ್ ನಾವು.
ಹಾ ಅದಕ್ಕ ನಾ ಓದ್ತಿದ್ದೀನಿ, ಈಗ ಊರಿಗೆ ಹೊಂಟಿದ್ದೀನಿ. ಒಂದು ವ್ಯಕ್ತಿ ಬರೋದ ನೀನು ನಿಮಗೆ ಏ ಇಲ್ಲ, ರೆಕಾರ್ಡಿಂಗ್ ಬಿಟ್ಟಿಲ್ಲ, ತೋರಿಸಿಲ್ಲ.
ಇಲ್ಲ
ಏ ಹಚ್ಚಿ ಕೊಡ್ಬೇಕ, ಹಚ್ಚಿ ಇಡ್ಬೇಕ ಅವ್ರ ಮುಂದ.
ಇಲ್ಲ
ಹಾ ಮುತ್ಯಾರ ಒಂದೇ ಮಾತ ಮುತ್ತೆ ಓಪನ್ ಹೇಳ್ದ. ಏ ಏನ ಅಂದಾನ ಲೋಪರ್ ಏನ ಏನ ಬೋಳಿ ಮಗ ಅಂದವ ಡೈರೆಕ್ಟ್ MLAಗೆ.
ಬೋಳಿ ಬೋಳಿ ಮಗ.
ಏ ಅವ ಯಾವ ಬೋಳಿ ಮಗ, ಅವ್ನ ನಂಬರ್ ಕೊಡೋ ಹೇಳ ಮತ್ತೆ. ಅವ ಬಂದ ತಿಳಿ, CM ಬರ್ತಾನ. ಏ ಆ ಮುತ್ತೆ ಇಲ್ಲಿ ಬಂದ್ ಕೂತ್ನ ತಿಳಿ. ಇವ ಬಿಡು, ಇವ ನಮ್ಮಂಗ ಅವ ಏನ ದೊಡ್ಡ ಅಕ್ಕಿ, ಅವ್ನ ಪುರ್ತಕ್ಕೆ ಇರ್ಬೇಕು, ನನಗೇನ್ ಸಂಬಂಧ ಇಲ್ಲ. ನಾ ಓಟ್ ಹಾಕಿಂದ ಅವ MLA. ನನಗ್ ನನ್ನ ಈ ಬಾಬಾ ಸಾಹೇಬ್ರನ್ನ ಆಶೀರ್ವಾದದಿಂದ ಒಬ್ಬರು ಮುತ್ಯಾರ ಅದಾರ ಬ್ಯಾಂಕ್ ಪ್ರಕಾಶ್ ಅಂತ ಹೇಳಿ. ಅವ್ರು ಇಲ್ಲಿ ಬಂದ್ರ ತಿಳಿ, ಇವ್ರ ನಾಯಿ ಅವ ನೋಡ, ಅವ ಬರೋವರೆಗೆ ಸ್ವಲ್ಪ ಅವನಿಗೆ ನಾ ಕರ್ಸ ಜವಾಬ್ದಾರಿ ನಾನು. ಅವನಿಗೆ ಕರ್ಸ ನಾ ಕರ್ಸ ಒಟ್ಟ ಅದೇ ಜಾಗ. ಈಗ ಏ ರೆಕಾರ್ಡಿಂಗ್ ಹತ್ರ ಬಂದ್ ಮಾಡ್ರಿ, ಎಲ್ಲಾರು ಕೇಳ್ಸಬೇಕಿದ್ರು ಏನ ಅವು ಅಂದ್ರೆ ಆಯ ಅಂದ್ರೆ ಏನ್ ಕೇಳ್ತಾರ ಮೊದಲು ಎಲ್ಲಾರು. ಅಮ್ಮ ಗೋಲ ಸುಂದ್ರು ಬಾಬಾ ಸಾಹೇಬ್ರು ಇವತ್ತಿನ ದಿನ ನೀವು ಬರೀ ಇಟ್ಟು ಗೋಳಿ ಮುಂದೆ ನಿಮ್ಗೆ ಯಾಕಂದ್ರೆ 5 ದಿನ 6 ದಿನ ಆಯ್ತು. ಕುಂದ್ರ 6 ದಿನದಾಗ ಇಟ್ಟು ಬೇಜಾರ್ ಪಡ್ಲಾಯ್ತೀರಿ ನಿನಗ. ಇದು ನಿಮ್ಗೆ ಏನು ಗೊತ್ತಿರಲ್ಲ ಬಾಬಾ ಸಾಹೇಬ್ರ ಅಂದ್ರೆ. ನಾನ್ ನಮ್ಮ ರೀತಿಯಲ್ಲಿ ಹೇಳ್ಬೇಕಾಯ್ತು. ಬಾಬಾ ಸಾಹೇಬ್ರ ಸಂವಿಧಾನ ಬರ್ದರು, ಇಂಥ ಬಾರಿ ಅರಿವಿ ಉಡ್ಲಾತಿ, ಇಂಥ ಬಾರಿ ಕಿವಿ ಹಾಕೊಂಡು, ಇಂಥ ಬಾರಿ ಸೀರೆ ಉಟ್ಟಿ. ಬಾಬಾ ಸಾಹೇಬ್ರ ನಮ್ ಕಾಲ ನಾಲ್ಕು ಮಕ್ಕಳು ತಗೊಂಬಂದ್ರು. ಯಾಕೊಳಗ ನಮ್ ಕಾಲ ನೀವೇ ಇವು ಹಳೆ ಅದಾನ ಅಂತೇಳಿ ಡಾಕ್ಟರ್ಗಳು ಒಬ್ರು ಯಾರು ಚೆಕ್ ಮಾಡ್ಲಿಲ್ಲ. ಬಾಬಾ ಸಾಹೇಬ್ರ ಮಕ್ಕಳು ಅವ್ರೇನು ಊಟ ಕಾಲಾಗ ಸತ್ತಿಲ್ಲ, ಅವ್ರೇನು ಅರ್ಬಿ ಕಾಲಾಗ ಸತ್ತಿಲ್ಲ. ಬಾಬಾ ಸಾಹೇಬ್ರು ಇತಿಹಾಸ ಒಳಗ ಗರೀಬಾಗಿ ಹುಟ್ಟಿದ. 1780 ಕೋಟಿ ಹುಟ್ಟಾವ, ಯಾವನು ಇನ್ನುವರೆಗೆ ಎತ್ತಿಲ್ಲ. ಅದು ಏಕಾಏಕಿ ಎತ್ತಿ ಯಾರಂದ್ರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್.
ಆ ಧಾರಾವಾಹಿದೊಳಗು ನಿಜ ಇಲ್ಲ, ಆ ಧಾರಾವಾಹಿದಾಗ ನಿಜ ಇಲ್ಲಮ್ಮ. ಇವತ್ತಿನ ದಿನ ಇತಿಹಾಸ ಅದು ಒಂದ್ ಸ್ವಲ್ಪ ತೆಗದಾರ, ಅದ್ರಾಗ ಮುಚ್ಚಿಟ್ರ ನಿಜ ಹೆಸರುಗಳು. ನೀವು ಅಲ್ಲಿ ಕೂತೀನಿ ಅಂದ್ರಲ್ಲ, ನಿಮ್ದು ಒಳ್ಳೆ ಕಾಲಕ್ಕ ಬಂದ ನಿಮ್ಮದು, ಅದ್ರ ಕಾಲ ನೀವು ಇಲ್ಲಿ ಬಂದಿರಿ. ಬಾಬಾ ಸಾಹೇಬ್ರು ಬಂದು ಮುಂದೆ ಬಂದು ನೀವು ನಿದ್ದೆ ಮಾಡ್ಲಾತ್ತೀರಿ ಅಂದ್ರೆ ಪುಣ್ಯ ಮಾಡಿರಿ ನೀವು. ನಿಮ್ಮ ಮನಸ್ಸಿನಾಗ ಏನೋ ನಾನು ಮನೆ ಹೋಗಿ ನಾ ಬಂದೇನೆ ಅಂತ ತಿಳ್ಕೊಬೇಡ್ರಿ. ನೀವು ಇಲ್ಲಿ ಬಂದಿರಿ ಅಂದ್ರೆ ನೀವು ಏನೋ ಒಂದು ಪುಣ್ಯ ಮಾಡಿರಿ. ನೀವು ಇಲ್ಲಿ ಬಂದಿರಿ, ನಿಮ್ ಕಾಲ ನಾ ಬಂದೀನಿ ಅಂದ್ರೆ ನಂದು ಒಂದು ಏನೋ ಒಂದು ನಾನು ಒಂದು ಪುಣ್ಯ ಮಾಡೀನಿ ಅಂತ ನಾ ಹೇಳ್ತಾ ಇದ್ದೀನಿ. ಇಲ್ಲಿ ಕಣ್ಣೀರ್ ಹಾಕುವಂಗಿಲ್ಲ, ಹೆಮ್ಮೆದಿಂದ ಹೇಳ್ಬೇಕು ನೀವು. ನನ್ನ ತಂದೆ ಬಾಬಾ ಸಾಹೇಬ್ರ ಕಾಲ ನಾ ಇಲ್ಲಿ ಬಂದೀನಿ, ಹೆಮ್ಮೆದಿಂದ ಹೇಳ್ಕೋಬೇಕು. ಇವ್ ನಿಮ್ಮ ಮಕ್ಕಳು ಬಂದವಲ್ಲ, ಇವ್ರು ಮುಂದೆ ಇವತ್ತಿನ ದಿನ ಇಲ್ಲಿ ಅದಾರಲ್ಲ, ಇವ್ರು ಮುಂದೆ ಒಂದ್ ದಿನ ಎಲ್ಲೇ ಕಾಣ್ಕೋತಾರ. ಅದ್ರ ಕಾಲ ನೀವು ಇಲ್ಲಿ ಬಂದಿರಿ. ನೀವು ಕಣ್ಣೀರ್ ಹಾಕೋದು ಹೊಟ್ಟೆ ಮಾಡಂಗಿಲ್ಲ. ಏನಾಜಿ ಕಣ್ಣೀರ್ ಹಾಕೋಂಗಿಲ್ಲ. ಬಾಬಾ ಸಾಹೇಬ್ರ ಮಗ ಸಾಯ್ತಾನ, ಇಂದಿರಾವತಿ ದೊಡ್ಡ ಮಗ. ಬಾಬಾ ಸಾಹೇಬ್ರು ಲಂಡನ್ದಾಗಿರ್ತಾರ. ನನ್ನ ಮಗ ಸತ್ತಾನಂದ್ರ ಬಾಬಾ ಸಾಹೇಬ್ರ ಮಣ್ಣಿಗೆ ಬರಲ್ಲ. ಏನ್ ಹೇಳ್ಯಾರ ಗೊತ್ತಾನ ಅವಾಗ? ಇದು ನಾನು ಹೇಳೋ ಮಾತಲ್ಲ, ಇತಿಹಾಸ ಹೇಳ್ತದ. ನನ್ನ ಮಗ ಒಬ್ಬ ಸತ್ತಾನ, ನನ್ನ ಕೋಟಿಗಟ್ಟಲೆ ನನ್ನ ಮಕ್ಕಳ ಅಂತ ಹೇಳ ಅವನು ಅದು ಮಕ್ಕಳು
ಏ ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಏನಮ್ಮ
ಏ ಮುಂದೆ ಹೋಗ್, ಮುಂದೆ ಹೋಗ್ರಿ, ಮುಂದೆ ಬರ್ರಿ.
ಅವತ್ತ ಮಾತಿತ್ತಿಲ್ಲ. ಇವತ್ತಿನ ದಿನ ಅದು ನಾವು ನೀವು ಇದ್ದೀವಿ, ಆ ಮಕ್ಕಳ ಏನಿದಿರ್ಬೇಕು. ಬಾಬಾ ಸಾಹೇಬ್ರ ಮಣ್ಣಿಗೆ ಬರ್ಲಿಲ್ಲ, ಮತ್ತೊಬ್ಬ ಮಗ ಸಾಯ್ತಾನ. ಸತ್ತಾಗ ನಾಲ್ಕು ಮಂದಿ ಮಣ್ಣಿಗೆ ಹೆಗಲು ಕೊಡ್ಬೇಕು. ಈ ಸತ್ತಾಗ ಎಷ್ಟು ಮಂದಿ ಹೋಯ್ತೀರಿ? ಇಲ್ಲಿ ಸಾಯ್ತೀರಿ, ಇಲ್ಲಿ ಒಬ್ರು ನಾನೇ ಸಾಯ್ತೀನಿ ಅಂತ ಯಾರೇ ಒಬ್ರು ಬಡವರು ಸಾಯ್ತಾರ. ನಾಲ್ಕು ಮಂದಿ ಹೋಯ್ತೀವಿಲ್ಲ.